ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ನನ್ನ ಹಿತೈಷಿಗಳಿಗೆ.
ಹಾಯ್.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತದಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ನಿಮ್ಮ ಕುಟುಂಬಕ್ಕೆಲ್ಲ ಶೇರ್ ಮಾಡಿ.
ಹಾಯ್ ಅಂತ ಹೇಳ್ರಿ, ಚಕ್ಕ ಬಾ ಅಂತ ಹೇಳಿ. ಚಿನ್ನಿ, ಹಾಯ್, ನಾವೆಲ್ಲ ಚಕ್ಕ ಆಡಾಕ್ತೀವಿ ಅಂತ
ಸಪೋರ್ಟ್ ಮಾಡಿ ಹೇಳ್ತಾ, ಇದು ಎಲ್ಲಿದು ಅಂತ ಕೇಳಿದರೆ, ಇದು ರಾಮದುರ್ಗ ತಾಲೂಕಿನ ಅಲ್ಲಿ ಬರತಕ್ಕಂತಹ ಒಂದು ಗ್ರಾಮ, ಒಂದು ಊರು.
ಹಾಯ್ ಅಂತ ಹೇಳ್ರಲ್ಲ. ನಾವು ಚಕ್ಕ ಆಡತ್ತೀವಿ, ನೀವು ಚಕ್ಕ ಆಡ್ಬರ್ರಿ ಅಂತ ಹೇಳಿ. ಏನು
ಅದು ಯಾವುದು ಅಂತ ಕೇಳಿದರೆ ಹೊಸಕೋಟೆಯಲ್ಲಿ ಗ್ರಾಮ.
ನೋಡಿ ಕಡೆ. ಹಾಯ್.
ಇದು ಯಾರು ಅಂತ ಕೇಳಿದರೆ ನನ್ನ ತಮ್ಮನ ಮಕ್ಕಳು. ಈ ಹೆಣ್ಣು ಪಾಪು ಐತಲ್ಲ, ಇದು ನನ್ನ ತಮ್ಮನ ಮಗಳು, ಗಂಡು ಹುಡುಗ ಅವರ ಚಿಕ್ಕಮ್ಮನ ಮಗ.
ನೋಡ್ರಿ, ಚಕ್ಕ ಆಡತ್ತ ನಮ್ಮ ಹುಡುಗರು.
ಹೇಗೆ ಚೆಕ್ಕಾಡ್ತಿದ್ದಾರೆ ನೋಡಿ.
ಶರ್ತೆ.
ನೀವು ಯಾರಾದರೂ ಚಿಕ್ಕ ವಯಸ್ಸಿನಾಗ ಚೆಕ್ಕ ಅಂತ ಆಡಿದರೆ ಕಮೆಂಟ್ ಮುಖಾಂತರ ತಿಳಿಸಿ.
ಹಾಯ್ ಅಂತ ಹೇಳಿ.
ಇಲ್ಲೇನು ಊಟಕ್ಕೆ ಕೂತಾರಲ್ಲ, ಇವರು ನಮ್ಮ ಅಪ್ಪ, ಅಂದರೆ ಹೆತ್ತ ತಂದೆ, ಅಂದರೆ ಹಡದ ಅಪ್ಪ ಊಟ ಮಾಡ್ತಿದ್ದಾರೆ.
ಹೊರಗೆ ಎದ್ದು ಕೂಡಲೇ ಊಟ ಮಾಡೋದು ಬಿಡಪ್ಪ.
ಇವರು ನಿಮಗೆ ಇಷ್ಟ ಆದರೆ, ಇವ್ರನ್ನೆಲ್ಲರೂ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ
ಹೊರಗೆ ಎದ್ದು ಕೂಡಲೇ ಊಟ ಮಾಡಿ ಬಿಡು, ಮಾಡ್ತೀವಿ ಬಿಡಪ್ಪ ಅಂದೆ. ಊಟ ಮಾಡೋಂಬರ್ರಿ ನಾವೆಲ್ಲ ಅಂತ ಹೇಳ್ರಿ.
ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವಳು ನಮ್ಮ ತಂಗಿ
ಹೇಳ, ಊಟ ಮಾಡ್ಬರ್ರಿ ನೀವು ಅಂತ ಹೇಳಿ.
ಊಟ ಮಾಡ್ಬೇಡ್ರಿ.
ಗಂಗು ಅಂತ ಇವಳ ಹೆಸರು.
ಊಟ ಮಾಡ್ಬರ್ರಿ, ನಾವು ಊಟ ಮಾಡತ್ತೀವು
ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಪ್ಲೀಸ್.
ಅಂತ ಹೇಳ್ರಿ.
ಮೊನ್ನೆ ಹೋಗಿದ್ನಲ್ಲ,
ಊಟ ಮಾಡ್ಬೇಡ್ರಿ.
ಮನೆಗೆ ಹೋಗಿದ್ದೆ, ಆವಾಗ ವಿಡಿಯೋ ಚಿಕ್ಕದು ಒಂದು ವಿಡಿಯೋ ತಗೊಂಡಿದ್ದೀನಿ, ಅದನ್ನ ನಿಮಗೆಲ್ಲ ಶೇರ್
ಇದಕ್ಕೆ ರೊಟ್ಟಿ ಹಾಕೇನ?
ಇವರು
ಮಾಡ್ತಾಯಿದ್ದೀನಿ.
ತಂಗಿ.
ನಮಗೆ ಪಾಠ ಬರ್ತದೆ ನಿಮಗೆ.
ನನ್ನ ಫ್ಯಾಮ್ಲಿನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ.
ಒಳಗೆ ಹೋಗಿ ಹಿಂಗೆ ಬಾ.
TV ಹಚ್ಚಿದ್ದಾರೆ, ಯಾಕೆಂದರೆ ಇದು ತುಂಬ ಹಳೆ ಮನೆ, ಅಂದರೆ ನಮ್ಮದು ಹೊಸ ಮನೆ ಅಲ್ಲ.
ಚಂದ.
ನಾನಿರೋದು ಆಶ್ರಮದಲ್ಲಿ, ಯಾವಾಗೋ ಒಮ್ಮೆ ಬರ್ತಾ ಇದ್ದೀನಿ. ವರ್ಷದಲ್ಲಿ ಒಮ್ಮೆ ಎರಡು ಬಾರಿ ಅಷ್ಟೇ ಬರ್ತೀನಿ, ಇಲ್ಲಾಂದರೆ ಬರಲ್ಲ. ಇವಾಗ ಮೈಸೂರಿಗೆ ಹೋಗಿದ್ನಲ್ಲ ಸುತ್ತೂರು ಕಾರ್ಯಕ್ರಮಕ್ಕೆ ಬರುವ ನೋಡಿ, ನಮ್ಮವ್ವ ರೊಟ್ಟಿ ಮಾಡ್ತಿದ್ದಾಳೆ. ನಮ್ಮ ತಂಗಿ ವಿಡಿಯೋ ಮಾಡ್ಕೊಂಬ ಅಂತ ಹೇಳಿದ್ದೀನಿ, ಸರಿಯಾಗಿ ಅಡುಗೆ ಮನೆಯೊಳಗೆ ವಿಡಿಯೋ ನಿಂತು ವಿಡಿಯೋ ಮಾಡಿಲ್ಲ. ನೋಡಿರಿ, ಇದೇ ನಮ್ಮ ಮನೆ, ಪುಟ್ಟ ಮನೆ. ಅಂದರೆ ನಮ್ಮ ಮನೆ ಅಲ್ಲ, ನಮ್ಮ ತಂಗಿ ಮನೆ ಅನ್ಬೋದು, ತಮ್ಮನ ಮನೆ ಅನ್ಬೋದು, ಅಥವಾ ಅಪ್ಪ ಅವ್ವನ ಮನೆ ಅಂತ ಕರಿಬೋದು. ನನ್ನ ಮನೆ ಅಂತೂ ಅಲ್ವೇ ಅಲ್ಲ, ನಾನಿರೋದು ಆಶ್ರಮದಲ್ಲಿ.
ನಮ್ಮ ಮನೆ ಹಿಂಗೈತಿ. ಎಲ್ಲ ಅಲ್ಲಿ ಅಲ್ಲೇ ಇಟ್ಟಿವಿ.
ನೋಡ್ರಿ, ಚಿಕ್ಕ ಮನೆ ಅಂತ ಹಳೆ ಮನೆ, ಅಂದರೆ ರೈತರ ಮನೆ. ಈಗಿನ ಥರ ಸಿಸ್ಟಮೆಟಿಕ್ ಇಲ್ಲ. ಯಾಕಂದರೆ ಹಳೆ ಮನೆ ಹಿಂದೆ ಹೀಗೆ ಇರ್ತಿದ್ವು. ಮುಂದೆ ದನ ಕಟ್ಟೋದು, ಗಾದಲ್ಲಿ ಬಚ್ಚಲು ಕಟ್ಟಿ, ಅಡುಗೆಗೆ ಒಲೆ, ಅಡುಗೆ ಮಾಡೋ ಒಲೆ, ಕಮಾನ್ ಅಂತೀರಲ್ಲ, ಇವಾಗೇನು ಸಿಟಿಯಲ್ಲಿ ನೋಡ್ತಕ್ಕಂಥವ್ರಿಗೆ ಗೊತ್ತಿಲ್ಲ, ಬಟ್ ಹಳ್ಳ್ಯಾಗಿರೋರಿಗೆ ಗೊತ್ತಿರುತ್ತೆ.
ದೇವರ
ಇದು ತುಂಬ ಹಳೆ ಮನೆ ನೋಡ್ರಿ.
ಭೂಮಿ ಎಟ್ಟತಿ?
ಇಲ್ಲೇ ನಮ್ಮ ಅತ್ತೆ ಆರಾಮಿದ್ದಿದ್ದಿಲ್ಲ.
ಚಾ ಕುಡಿಯಲ್ಲ.
ಅಂತ ಇಲ್ಲಿ ಅಗ್ಗಿಗೆ ನಿಂಬೆ ಹಚ್ಚಾರ.
ಅಂದರೆ ಅತ್ತೆ ಅಂತಂದ್ರೆ ಅಪ್ಪನ ಅಕ್ಕ
ಹ್ಮ್.
ಅಲ್ಲಿ ತಿಮ್ಮಗೊಂಡು ಕಣ ಇರ್ತತಲ್ಲ,
ಅಂತ ಹೇಳ್ಬೋದು. ಅವ್ರಿಗೆ ಆರಾಮಿಲ್ಲ ಅಂತ ಹೇಳಿದರು.
ಹೌದಾ?
ಅಲ್ಲಿ ನಿಂಬೆ ಐತೆ ಅದು.
ಯಾವಾಗಾರ ಫೋನ್ ಹಚ್ಚಿದಾಗ, ನಮ್ಮಪ್ಪ ಅವ್ರಿಗೆ ಫೋನ್ ಹಚ್ಚಿದಾಗ ಪದೇ ಪದೇ ಹೇಳ್ತಿದ್ರಂತೆ,
ಆ ಶಾಂತಿಗೆ ಎಟ್ಟತಿ ಅಟ್ಟು ಪಾಲ ಇರ್ಬೇಕು ಅವ್ರಿಗೂ.
ಹ್ಞೂ,
ನಾನು ಶರಣಮ್ಮನ ನೋಡಬೇಕು, ನಾ ಸಾವುದ್ರೊಳಗೆ
ಅಕ್ಕಿ ಎಷ್ಟತ್ಲ.
ಕಹಾಳಿ ಕಡೆ ಸುಂದ್ರಿ.
ಒಮ್ಮೆ ಆದರೂ ಬಂದು ಕರ್ಕೊಂಡು ಬಂದು ತೋರಿಸ್ರಿ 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 ಅಂತ ಹೇಳ್ತಿದ್ರಂತೆ.
ನೀನ ಸುಂದ್ರಿ ಅಂದ್ರ
ಅದಕ್ಕಾಗಿ ಅಪ್ಪ, ಅವ್ವ ಅಂದರೆ ತಂಗಿ, ನಾನು, ತಮ್ಮನ ಮಗಳು ಕೂಡಿ ಅತ್ತೆಯನ್ನು ನೋಡಲಿಕ್ಕೆ ಬಂದಿದ್ದೀವಿ.
ರೊಕ್ಕ ದೊರಕ್ಯಾರ ಯಾರೇ ಯಾರ್ಯಾಕ ಕಾಲಿಟ್ರಿ ಇಟ್ಲೆ.
ಅಂದರೆ ಸೋದರ ಅತ್ತಿ. ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು 100 ಸನಿಹಕ್ಕೆ ಬಂದವು ನೋಡ್ರಿ.
ಅವ್ರಿಗೆಲ್ಲ ಗೊತ್ತತ್ಲ ನಾವು.
ಶಾಂತಂದವ್ರು ಮತ್ತು ನಾವು ಮಾಡಿಸಿದ್ದೇವೆ.
ಇವಳೇ ನಮ್ಮ ಅಜ್ಜಿ, ಅಂದರೆ ಅತ್ತೆ
ಹ್ಞೂ, ನೀವು ಮಾಡ್ಸಿದ್ಲ.
ಮುಂದೆ ಇವ್ರು ಅಪ್ಪಗೆ ನಾನೇ ಅಂತ ಮಾಡಿದ್ನಿ ಅದನ್ನ.
ಕಪ್ಪಿದಾಳೆ. ನೋಡಿ, ನನ್ನ ಬಾಜು ಕೂತಾರಲ್ಲ ಅವ್ವ, ಅದು ನಾನು, ನಡು ಕೂತಳು ನಾನು,
ಹುಡುಗನ ಅಪ್ಪಗೆ ಹುಡುಗರು ಮಾತ್ರ ಎರಡು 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 ಪಾಲ್
ಕ್ಲಿಕ್ ಮಾಡ್ಲೆ, ಕ್ಲಿಕ್ ಮಾಡ್ಲೆ.
ಅವರು ಅಂದರೆ ಅತ್ತೆ.
ಸಾಲ್ಯಾಗ ಸಾಲಿನ ಮುಗ್ಸ್ಯಾರ ಅವ್ರು.
ಈಗ 99 ಹೆಚ್ಚು ಕಡಿಮೆ ಒಂದು 100 ಸನಿಹಕ್ಕೆ ಬಂದಿದ್ದಾವೆ. ನಮ್ಮ ತಂಗಿ ಕೂತಾಳೆ, ತಮ್ಮನ ಮಗ ಅಂದರೆ ಅಕ್ಕನ ಮಗ ಊಟಕ್ಕೆ ಕೂತಿದ್ದಾರೆ.
ಇಲ್ಲೇ ತಿಮ್ಮನ ಕಣ ಮಾಡ್ತಿಲ್ಲ, ಅಲ್ಲೇ ಅವರು ಮನೆ ಹಾಕ್ಯಾರ.
ಭೂಮಿಯಲ್ಲೇ ಮನೆ ಇದೆ. ಇದು 10-12 ಎಕರೆ ಭೂಮಿ ಇದೆ.
ಮನುಷ್ಯ ಒಂದು ಎಕರೆ ನಿಮ್ಮ ಮನೇನು ಅಲ್ಲೇ ಹಾಕ್ಸಾವ್ರ.
ಒಂದು ಮನೆ ಹಾಕಿಸ್ಕೊಂಡಿಲ್ಲ, ಇನ್ನು ಮೇಲೇನೆ ಹಾಕಿಸ್ತಾರಂತೆ, ಗೊತ್ತಿಲ್ಲ, ಹಾಕಿಸ್ತೀವಿ ಅಂದಿದ್ದಾರೆ. ಇವಾಗ ಮಾತ್ರ ತಗಡಿನ ಮನೆಯಲ್ಲೇ ವಾಸ ಮಾಡ್ತಿದ್ದಾರೆ.
ಅದ ಚಾ ಕುಡಿ, ನಾ ಹಿಡ್ತೀನಿ.
10-12 ಎಕರೆ ಹೊಲ ಇದ್ದರೂ ಕೂಡ ತಗಡನ್ನು ಅಂದರೆ ಸಡ್ಡನ್ನು ಕಟ್ಕೊಂಡು ಸಡ್ಡಿನಲ್ಲೇ ಜೀವನವನ್ನು ನಡೆಸ್ತಾ ಇದ್ದಾರೆ.
ನಮ್ಮ ತಾತ ನೀರ್ ಹಚ್ಚತಾನ ಅಲ್ಲಿ.
ಮನೆ ಮುಂದೆ ಬಾಳೆ ತೋಟ,
ನಮ್ಮ ಕೈಯಾಗ ಅದಾವ.
ಟ್ಯಾಕ್ಟ್ರ್ ಇದೆ, ಬೈಕ್ ಇದೆ, ಎಲ್ಲವೂ ಇದೆ. ಆದರೂ ಕೂಡ ತಗಡಿನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದು ಒಂಥರ ಚಂದ ಅಲ್ವಾ? ಹೊಲದಲ್ಲಿ ವಾಸ ಮಾಡೋದು ಒಂಥರ ಚಂದ ಅಷ್ಟೇ, ರೋಗ ನಿರೋಧಕ ಶಕ್ತಿನೂ ಕೂಡ.
ಆಕಿದ ಅಮ್ಮದಾಳು ಈ ಕಾರದಾಳು.
ಇವರು ನನ್ನಪ್ಪ.
ಯಾವಾಕಿನ ಆಕಿ ಆಗಪ್ಪ ಅನ್ನೆ.
ಹನುಮಂತ ಅಂದ್ರ.
ಹ್ಞೂ.
ಅಪ್ಪಗಳ ಹುಡುಗಿ ಎಂತ ಚಂದ ಇತ್ತು.
ಆಕಿ ಅವನಕ ಎತ್ತರದಾಳ.
ನಮ್ಮ ಅತ್ತಿನ ಯಾರಾದರೂ ನೋಡಿದರೆ, ಇವ್ರು ನಿಮ್ಗೆ ಗೊತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಸ್ ಆಗಿ.
ಐದಾರು ಆಗೋದ ಐದು ಆರಾಗಿತ್ತು. ಅವಂಗೂ ಒಂದು ದಂಜಿ ಹೆಚ್ಚು ಹಾಕಿನಿ.
ಅದಕ್ಕೆ ನಾಷ್ಟ ಕೊಟ್ಟಿದ್ದಾರೆ, ಅವಲಕ್ಕಿ ಮಾಡಿದರು, ಅವಲಕ್ಕಿ ಕೊಟ್ಟಿದ್ದಾರೆ. ಎಲ್ಲರೂ ತಿಂತಾ ಇದ್ದಾರೆ. ನಾಯಿ ಇದೆ,
ಹಾಂ.
ಯಾರು ಅಷ್ಟು ಬೆರಕೈತ್ರಿ ನಾಯಿ, ಬೇಡ ಸುದ್ದಿ, ಒಬ್ಬರನ್ನೂ ಬರ್ಗೊಡಂಗಿಲ್ಲ.
ಅಯ್ಯ ಆಗ್ಯಾವ ನೋಡ್ದಟ್ ಸಾಧಾರಣ.
ಇವಳು ನಮ್ಮ ಸೋದರತ್ತಿ ಅತ್ತನೆಲ್ಲ, ಅವರ ಮಗನ ಮೊಮ್ಮಗಳು, ಅಂದರೆ ನನಗೂ ಕೂಡ ರೀತಿಯಲ್ಲಿ ಹೇಳಿದರೆ ಮೊಮ್ಮಗಳಾಗಬೇಕು.
ತಿನ್ಬೇಕು ಕೂಡ ಹಾಕಿದ್ರೆ ಅದಕ್ಕೆ. ಅಲ್ಲಿ ಅಜ್ಜಾರಿಗೆ ಕೂಡ.
ಇವು ಎರಡು ಒಂದ್ ಸ್ವಲ್ಪ ಪಟ್ಟಿಗೆ ಬಂದಾವ.
ಚಹಾ ತಂದು ಕೊಟ್ಲು, ನಾಷ್ಟ ತಂದು ಕೊಟ್ಲು.
ಅವಾಗ ಕೊಡು ಸಂಡಾಸ್ ಬಂದವ.
ಹೆಂಗಂತ ಹಳ್ಳಿ ವಾತಾವರಣ ಹೆಂಗಪ್ಪ ಅಂತಂದರೆ ಒಂಥರ ಖುಷಿ. ಹೊಲದಲ್ಲಿ ವಾಸ ಮಾಡೋದಂತಂದರೆ ಯಾರ ಜಂಜಾಟಿಲ್ಲ, ಯಾರ್ದು ನೀ ಹಂಗೆ ನಾ ಹಿಂಗೆ ಅವಳು ಹಂಗೆ ಅವಳು ಹಿಂಗೆ
ಏಯ್ ಸುಂದ್ರಿ.
ಈಗ ಇವನು ಅದು
ಯಾವ ವಜಗೋತ್ರನೂ ಇಲ್ಲ.
ಸುಂದ್ರಿ.
ತಾವಾತು, ತಮ್ಮ ಕೆಲಸ ಆಯ್ತು, ತಮ್ಮ ಸಂಸಾರ ಆಯ್ತು, ಇಷ್ಟೇ ಅವ್ರದ್ದಾಗದ. ಒಂದು ರೀತಿ ಚೆನ್ನಾಗಿದೆ, ಆರಾಮ ಅನ್ನಿಸ್ತದಲ್ಲ ಭೂಮಿಯಲ್ಲಿ ಇರೋದು.